ನಮಸ್ತೆ family, welcome back to Pavan Jaanappa official YouTube channel. ಎಲ್ಲರೂ ಆರಾಮಾಗಿದ್ರೆ ಅನ್ಕೋತೀನಿ. ಎಸ್, ನಾನು ಕೂಡ ಆರಾಮಾಗಿದ್ದೀನಿ. ಸೊ ಇವತ್ತಿನ ಹೊಸ ವಿಡಿಯೋಗೆ ನಿಮ್ಮೆಲ್ಲರನ್ನು ಹಾರ್ಟಿ welcome ಮಾಡ್ತಾ, ಇವತ್ತು ನನ್ನ ಜೊತೆಗೆ ನನ್ನ ವೈಫ್ ಸುಪ್ರೀತಾ ಇದ್ದಾಳೆ.
ಹಾಯ್.
ಎಸ್, ಏನಪ್ಪಾ ವಿಚಾರ ಅಂದ್ರೆ ನನ್ಗೂ ಗೊತ್ತಿಲ್ಲ. ಸೊ ಸರ್ಪ್ರೈಸ್ ಇದೆ, ಬನ್ನಿ ಹೋಗೋಣ ಅಂತ ನಾವು ಚಿಕ್ಕಮಂಗ್ಳೂರಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದೀವಿ. ಸೊ ಚಿಕ್ಕಮಂಗ್ಳೂರಲ್ಲಿ ಏನೋ ಸರ್ಪ್ರೈಸ್ ಕೊಡ್ತೀನಿ ಅಂತ ಫುಲ್ ಹಠ ಮಾಡಿ ನನ್ನ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದಾಳೆ. ಸೊ ಏನ್ ಸರ್ಪ್ರೈಸ್ ಹೇಳ್ಬೋದಾ?
ಸರ್ಪ್ರೈಸ್ ಹೇಳಕ್ ಆಗಲ್ಲ, ಅಲ್ಲಿ ಹೋಗಿ ಏನಿದೆ ಏನು ಅಂತ ಗೊತ್ತಾಗತ್ತೆ, ಅಲ್ಲಿ ಹೋದ್ಮೇಲೆ ಗೊತ್ತಾಗತ್ತೆ. ಸೊ ಇವಾಗ ಹೇಳಕ್ ಬರಲ್ಲ. ಇದೆಲ್ಲ ಫುಲ್ ಪ್ಲಾನ್ಡ್. ಇದು ನಂದು ಆಕ್ಚುಲಿ ಆಸೆ, ದೊಡ್ಡ ಆಸೆ. ಇದ್ರ ಬಗ್ಗೆ ನಾನು ಮತ್ತೆ ಹೇಳ್ತೇನೆ.
ಓಕೆ,
ಮತ್ತ್ ನೋಡುವ ಹೇಗೆ ಆಗತ್ತೆ ಇವತ್ತು ಜರ್ನಿ ಅಂತ.
ಯಾವ್ದಾದ್ರು ದೊಡ್ಡ ಕಾರ್ ಏನಾದ್ರು ಕೊಡಿಸ್ತಾ ಇದೆಯಾ, ಏನ್ ಕತೆ?
ಕಾರಣಕ್ಕೆ ಇದು ನಮ್ ಪುಟ್ಟ ಕಾರೇ ಚೆನ್ನಾಗಿದೆ, ನಮ್ಗೆ ಇಷ್ಟೇ ಸಾಕು.
ಎಸ್, ನೋಡೋಣ ಫ್ಯಾಮಿಲಿ ಏನ್ ಸರ್ಪ್ರೈಸ್. ನಾನು ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಕಾಯ್ತಾ ಇದ್ದೀನಿ. ನನ್ಗೂ ಗೊತ್ತಿಲ್ಲ, ಚಿಕ್ಕಮಂಗ್ಳೂರಲ್ಲಿ ಸರ್ಪ್ರೈಸ್ ಕಾಯ್ತಾ ಇದೆ ಅನ್ಸುತ್ತೆ ನಮ್ಗೋಸ್ಕರ, ಎಕ್ಸ್ಪೆಷಲಿ ನನ್ಗೋಸ್ಕರ. ಸೊ ಎಲ್ಲ ಪ್ಲಾನ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾಳೆ. ನೋಡಿ ಏನ್ ಸರ್ಪ್ರೈಸ್ ಅಂತ ತಿಳ್ಕೊಳ್ಳೋಣ. ನನ್ ಜೊತೆಗೆ ನೀವು ಬನ್ನಿ. ಸೊ ಕಂಪ್ಲೀಟ್ ಆಗಿ ನನ್ನ ವಿಡಿಯೋನ ನೋಡಿ, ಹಾಗೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಜರ್ನಿನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಎಷ್ಟು ಸತಿ ಚಿಕ್ಕಮಂಗ್ಳೂರಿಗೆ ಈ ರೂಟಲ್ಲಿ ಹೋದ್ರು, ಬಟ್ ಈ ರೂಟಲ್ಲಿ ಈ ಏರಿಯಾ ಏನೋ ಒಂಥರ ಖುಷಿ. ಸಿದ್ಧಾರ್ಥ್ ಅವ್ರದ್ದು ತೋಟ, ಬಟ್ ಆ ತೋಟನ ಎಷ್ಟು ಚಂದ ಮೇಂಟೈನ್ ಮಾಡಿದ್ರು. ಅದ್ರ ಜೊತೆಗೆ ಫುಲ್ ಹಸಿರು, ದೊಡ್ಡ ದೊಡ್ಡ ಮರಗಳು, ನೋಡಕ್ಕೆ ಒಂಥರ ಖುಷಿ, ಕಣ್ಣಿಗೆ ಫುಲ್ ಹಸಿರಿನ ಹಬ್ಬ ಅಂತ ಹೇಳ್ಬೋದು. ಸೊ ನಾವು ಮೂಡಿಗೆರೆ ಟೌನ್ ಬಿಟ್ಟು ಕುದುರೆಗುಂಡಿ ಪ್ಲಸ್ ನಾವು ಹಾಂದಿ ತನಕ ಏನ್ ಹೋಗ್ತೀವಿ, ಅಲ್ಲಿ ತನಕದ ತೋಟ ಆಗ್ಲಿ, ಸೈಡ್ ಅಲ್ಲಿರುವಂತ ಮನೆಗಳಾಗಿರ್ಬೋದು, ಪ್ಲಸ್ ಭೂತನ್ ಕಾಡಲ್ಲಿ ದೊಡ್ಡ ಒಂದು ಕಲ್ಲಿನ ಬೆಟ್ಟ ಇದೆ, ಸೊ ಅದಾಗಿರ್ಬೋದು. ಅವಾಗಿಂದನೂ ಏನೋ ಒಂಥರ ಖುಷಿ ನೋಡಕ್ಕೆ. ಎಷ್ಟು ಸತಿ ಹೋಗ್ತಾ ಇದ್ರು, ದಿನ ದಿನ ನೋಡ್ತಾ ಇದ್ರು, ಬಟ್ ಎವ್ರಿ ಟೈಮ್ ಹೋಗೋತ್ತಿಗೂ ಒಂಥರ ಸ್ಪೆಷಲ್.
ಎಸ್ ಚಿನ್ನು, ಆಲ್ರೆಡಿ ನಾವು ಚಿಕ್ಕಮಗಳೂರು ಟೌನ್ ರೀಚ್ ಆದ್ವಿ. ಸೊ ನೆಕ್ಸ್ಟ್ ಅಡ್ರೆಸ್ ನನಗೆ ಗೊತ್ತಿಲ್ಲ, ನೀನೇ ಹೇಳ್ಬೇಕು, ನಿಂದು ಸರ್ಪ್ರೈಸು. ಯಾವ ಕಡೆ ಹೋಗ್ಬೇಕು,
ಇವಾಗ ಹಿಂಗೇನೆ ಸ್ಟ್ರೈಟ್ ಹೋಗ್ತಾ ಇರಿ.
ಎಲ್ಲಿ ತನಕ?
ಹೇಳ್ತೇನೆ, ಇದು ಹನುಮಂತಪ್ಪ ಸರ್ಕಲ್ ಇದೆ ಅಲ್ವಾ, ಅಲ್ಲಿ ತನಕ ಸ್ಟ್ರೈಟ್ ಹೋಗ್ತಾನೆ ಇರಿ.
ಓಕೆ ಓಕೆ ಸರಿ.
ನೆಕ್ಸ್ಟ್ ಹೇಳ್ತೇನೆ.
ಹನುಮಂತಪ್ಪ ಸರ್ಕಲ್, ಹನುಮಂತಪ್ಪ ಸರ್ಕಲ್ ಅಲ್ಲಿ ಮತ್ತೆಲ್ಲಿ ಹೋಗ್ಬೇಕು?
ಫಸ್ಟ್ ಹೋಗಿ ಅಲ್ಲಿ ತನಕ, ಮತ್ತೆ ಹೇಳ್ತೇನೆ ಅಂದಲ್ಲ. ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀರಾ?
ಹೌದು, ಆಬ್ವಿಯಸ್ಲಿ.
ಏನಾದ್ರೂ ಗೆಸ್ಸಸ್ ಇದೆಯಾ ಏನಿರ್ಬೋದು ಇವತ್ತು ಅಂತ?
ಮತ್ತೆ ನಂಗೆ ಗೆಸ್ ಮಾಡಕ್ ಆಗ್ತಾ ಇಲ್ಲ, ಅದನ್ನೇ ನಿನ್ನ ಹತ್ರ ಕೇಳ್ತಾ ಇರೋದು, ಏನು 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 ಅಂತ.
ಗೆಸಸ್ ಹಾಗೇನೆ ಪಾಸ್ ಮಾಡಿ ಜಸ್ಟ್ ಎಂಜಾಯ್ ಮಾಡಿ. ವಿದಿನ್ 5 to 10 minutes ಗೊತ್ತಾಗತ್ತೆ ಏನು ಅಂತ ವಿಷಯ.
ಓಕೆ ಸರಿ, ನೋಡೋಣ.
ಹ್ಮ್
ಸರ್ಪ್ರೈಸ್ ನಿನ್ ಕಡೆಯಿಂದ.
ಹ್ಮ್
ಸೊ ಎಕ್ಸೈಟ್ಮೆಂಟ್ ಅಲ್ಲಿ ಇರಕ್ಕೆ ಏನ್ ಪ್ರಾಬ್ಲಮ್ಮು? ಇಲ್ಲಿ ತನಕ ಎಕ್ಸೈಟ್ಮೆಂಟ್ ಅಲ್ಲಿ ಇದೆ, ಇನ್ನೊಂದು 10 ಮಿನಿಟ್ಸ್ ಏನಲ್ವಾ?
ಅದೇ ಹೌದು.
Okay fine. Already Hanumanthappa circle ಬಂತಪ್ಪ. ನೆಕ್ಸ್ಟ್
ಇನ್ನು ಸ್ವಲ್ಪ ಮುಂದೆ ಹೋಗಿ ಅಲ್ಲಿ ಮಾರ್ಕೆಟ್ ರೋಡ್ಗೆ ರೈಟ್ ತಗೊಳ್ಳಿ.
ಹಾ ಮಾರ್ಕೆಟ್ ರೋಡ್ಗ ಟೊಮೊಟೊ ರೇಟ್ ಜಾಸ್ತಿ ಆಗಿದೆ, ಟೊಮೊಟೊ ಏನಾದ್ರು ಕೊಡಿಸ್ತೀಯಾ ಏನ್ ಕತೆ?
ಹಾಗೇನೆ
ಅಯ್ಯೋ ಅಯ್ಯೋ, ಏನಪ್ಪಾ ಸರ್ಪ್ರೈಸು,
ಹುಳ ಬಿಟ್ಟಿದ್ದೇನೆ.
ಅದೇ ಗೊತ್ತಾಗ್ತಾ ಇಲ್ಲಲ್ಲ. ನಾನ್ ಯಾವತ್ತೂ ಗೆಸ್ ಮಾಡ್ತೀನಿ, ಬಟ್ ಇವತ್ತು ಗೆಸ್ ಮಾಡಕ್ಕೂ ಆಗ್ತಾ ಇಲ್ಲ. ಅದು ಮೂಡಿಗೆರೆಲ್ಲಾಗಿದ್ರೆ ಓಕೆ ಫೈನ್, ಏನೋ ಒಂದು ಇರ್ಬೋದು. ಬಟ್ ಚಿಕ್ಕಮಂಗ್ಳೂರಲ್ಲಿ ಇಲ್ಲಿ ಕರ್ಸಿ ಕೊಡೋ ಅಂತ ಸರ್ಪ್ರೈಸ್ ಏನಿದೆ? ಓಕೆ ಫೈನ್, ಇಲ್ಲಿ ರೈಟ್ ತಗೊಳ್ಳ.
Wait and watch. Yes yes, ಇದೇ ರೈಟ್.
ಓಕೆ ಆಕ್ಚುಲಿ ಇವತ್ತು ಸಂತೆನೂ ಇಲ್ಲ, ಶುಕ್ರವಾರ ಮೂಡಿಗೆರೆ ಸಂತೆ.
ಸಂತೆಗೆ ನಾವ್ ಇಲ್ಲಿಗೆ ಯಾಕೆ ಬರ್ಬೇಕು? ಅಲ್ಲಿ ಮೂಡಿಗೆರೆ ಎಲ್ಲ ತಗೊಳ್ಬೋದಲ್ವಾ? ಹಂಗೂ ತಗೊಳ್ಬೇಕಾದ್ರೆ
ಮತ್ತೇನು ಅಂತ ಹೇಳಲ್ಲ.
ಒಂದ್ ಸ್ವಲ್ಪ ಕಾಯಿರಿ, ಒಂದು 5 ಮಿನಿಟ್ಸ್ ಅಷ್ಟೇ. ರೀಚ್ ಆದ್ರೆ ಲೊಕೇಶನ್ ಡೆಸ್ಟಿನೇಷನ್ಗೆ ಆಲ್ಮೋಸ್ಟ್.
ಓಕೆ, ನೆಕ್ಸ್ಟ್ ಸ್ಟ್ರೈಟ್ ಹೋಗೋದಾ?
ಇನ್ ಸ್ವಲ್ಪ ಮುಂದೆ ಹೋಗಿ ಅಲ್ಲೇ ಪಾರ್ಕಿಂಗ್ ಲೆಫ್ಟ್ ಅಲ್ಲಿ ಹಾಕಿ.
ಹಾ, ಅದೇ ಎಲ್ಲಿ, ಯಾವ ಶಾಪು, ಏನ್ ಕತೆ?
ಇಲ್ಲೇ ಇಲ್ಲೇ ಸ್ವಲ್ಪ ಮುಂದೆ ಇಲ್ಲೊಂದು ಕಾರ್ ನಿಂತಿದೆ ನೋಡಿ. ಇಲ್ಲೇ ಇಲ್ಲೇ.
ಓಕೆ, ಆಭರಣಗ.
ಆಭರಣಗ ನೋಡುವ, ಆಭರಣಗ ಹೋಗಕ್ಕಾಗತ್ತಾ? ಮೇಲೆ ಇದು ಆಫೀಸ್ ಇದೆ SBI life, ಅಲ್ಲಿಗೆ ಹೋಗ್ಬೋದಾ ಏನ್ ಕತೆ ಅಂತ ನೋಡುವ. ಓಕೆ,
ಓಕೆ, ಎಸ್, ಇಲ್ಲ ತಾನೆ ಆಭರಣಗ?
ಹೇಳ್ತೇನೆ ಬನ್ನಿ.
ಚಿನ್ನು, ನಾವು ಆಭರಣ ಹತ್ರ ಇದೀವಿ. ಏನ್ ಕತೆ? ಏನಿಲ್ಲ ಸರ್ಪ್ರೈಸು ಆಭರಣ ಒಳಗ ಏನ್ ಕೊಡಿಸ್ತಾ ಇದೀಯಾ?
ಇವಾಗ್ಲೇ ಹೇಳ. ಇಲ್ಲಿ ನೋಡಿ, something is waiting for you.
Yes,
Let's see what's there inside.
what is this? Okay,
Let's go and see. ಬನ್ನಿ.
ಆಭರಣ. ಓಕೆ, ಇದು ರಿಯಲಿ ಶಾಕ್ ನಂಗೆ, ಸರ್ಪ್ರೈಸು. ಬಟ್ ಒಳಗಡೆ ಏನು ಅಂತ ಗೊತ್ತಿಲ್ಲ. I think ಚಿನ್ನದ ರೇಟ್ ಗೊತ್ತಾ ನಿನಗೆ?
ಏನು 11,700 ಚಿಲ್ಲರೆ ಇರ್ಬೇಕು ಇವತ್ತದ ರೇಟು.
ಓಕೆ, ಬಟ್ ಈ ಟೈಮಲ್ಲಿ ನನಗೊಂದು ಸರ್ಪ್ರೈಸ್ ಪ್ಲಾನ್ ಮಾಡಿದ್ಯಾ ಗೊತ್ತಿಲ್ಲ, ನೋಡೋಣ ಹೋಗಿ.
ಅಲ್ಲ, ನೀವು ಏನ್ ಥಿಂಕ್ ಮಾಡ್ತಾ ಇದ್ದೀರ ನೋಡುವ, ಹೋಗಿ ಏನು ಅಂತ ಗೊತ್ತಾಗುತ್ತೆ.
Okay okay, yes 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 family, ನಿಜವಾಗ್ಲೂ ಒಂದು ಸರ್ಪ್ರೈಸ್, ಸ್ಪೆಷಲ್ ಸರ್ಪ್ರೈಸ್ ಅಂತ ಹೇಳ್ಬೋದು. ನನ್ಗೇನೆ ಗೆಸ್ ಇದ್ದಿಲ್ಲ. ಬಟ್ ಆಭರಣ ಜ್ಯುವೆಲರಿ ಒಳಗಡೆ ಏನು ವಿಡಿಯೋ ಅಲೋ ಇದ್ದಿಲ್ಲ. ಸೊ ಹಾಗಾಗಿ ಫುಲ್ ಖುಷಿ ಆಯ್ತು. ಯಾಕಂದ್ರೆ ಚಿನ್ನದ ರೇಟ್ ಹಂಗಿದೆ. ಬಟ್ ಚಿನ್ನದ ರೇಟ್ ಇದ್ರೂ ಒಂದು ಪ್ಲಾನ್ ಮಾಡಿ ಸುಪ್ರೀತಾ ನನಗೆ ಒಂದು ಬ್ರಾಸ್ಲೆಟ್ನ ಗಿಫ್ಟ್ ಮಾಡಿದ್ಲು ಇವತ್ತು. ಸೊ ಖುಷಿ ಆಯ್ತು. ಸೊ ಅವಳ ಹತ್ರನೇ ಕೇಳ್ತೀನಿ ನಾನು, ಹೆಂಗ್ ಪ್ಲಾನ್ ಮಾಡಿದೆ ಇವೆಲ್ಲ, ನನಗೆ ಗೊತ್ತಿಲ್ದಂಗೆ ಹೇಗೆ ಇವೆಲ್ಲ ಅಂತ. ಸೊ ಅವಳ ಬಾಯಿಂದನೇ ಕೇಳೋಣ. ಎಸ್, ಹೇಗೆ ಪ್ಲಾನ್ ಮಾಡಿದೆ ಇದು ಆಕ್ಚುಲಿ ನೀನು?
ಆಕ್ಚುಲಿ ನನ್ಗೆ ಒಂದು ಆಸೆ ಇತ್ತು ಇವರಿಗೆ ಒಂದು ಬ್ರೇಸ್ಲೆಟ್ ತೆಗ್ಸ್ಕೊಳ್ಬೇಕು ಅಂತ. Maybe almost 3 years back ಅದು ಪ್ಲಾನ್ ಇತ್ತು. ಅವಾಗ ಸ್ವಲ್ಪ ಹಣ ಕೂಡಿಟ್ಟಿದ್ದೆ ತಗೊಳ್ಬೇಕು ಅಂತ. ಅವಾಗ ಚಿನ್ನದ ರೇಟ್ಸ್ ತುಂಬಾ ಕಡಿಮೆ ಇತ್ತು. ಆವಾಗ ಚಿನ್ನ ತಗೊಂಡಿದ್ರೆ ಇನ್ನೂ ಜಾಸ್ತಿ ಗ್ರಾಮ್ ಸಿಗ್ತಾ ಇತ್ತು ಇವಾಗ ಚಿನ್ನದ ರೇಟ್ ನೋಡಿದ್ರೆ. ಬಟ್ ಆ ಟೈಮಲ್ಲಿ ನನ್ನ ಮಾವ ಸ್ವಲ್ಪ ಹಾಸ್ಪಿಟಲೈಸ್ ಆದ್ರು. ಸೊ ಆ ಅಮೌಂಟ್ ಎಲ್ಲ ಅಲ್ಲಿ ಖರ್ಚಾಗೋಯ್ತು. ಸೊ ಇವಾಗ ಇನ್ವೆಸ್ಟ್ಮೆಂಟ್ ಇದು ಹೆಂಗ್ ಪ್ಲಾನ್ ಅಂದ್ರೆ, ನಾನು ನನ್ನ ಅಜ್ಜಿ ಆಕ್ಚುಲಿ ನನ್ನ ಮಗಳಿಗೆ ಅಂತ ಮುಯ್ ಕೊಟ್ಟಿದ್ರು ಒಂದ್ 10,000. ಸೊ ಅವಳಿಗೆ ಅಂತಾನೆ ಇರ್ಲಿ ಅಂತ ನಾನು ನನ್ನ ಕೈಯಲ್ಲಿ ಇದ್ರೆ ಏನಾದ್ರು ಖರ್ಚಾಗೋಗತ್ತೆ ಅಂತ ಈ ತರ ಆಭರಣದಲ್ಲಿ ಒಂದು ಸ್ಕೀಮ್ ಮುಂಚೆ ಸಹ ಮಾಡಿದ್ದೆ. ಅವಾಗ ಅವಳಿಗೆ ಕಿವಿ ಓಲೆ ಮತ್ತೆ ನಂಗೊಂದು ಕಿವಿ ಓಲೆ, ಇದೇ ಕಿವಿ ಓಲೆ ತಗೊಂಡಿದ್ದೆ ಆಭರಣದಲ್ಲಿ. ಸೊ ಆವಾಗ ಅದ್ ಸ್ಕೀಮ್ ಮುಗ್ದ್ಮೇಲೆ ಈ ಅಮೌಂಟ್ ಬಂತು ಅಂತ ಇದು ಅಮೌಂಟ್ ನಾನು ಸ್ಕೀಮ್ಗೆನೆ ಕಟ್ಕೊಂಡು ಹೋಗಿದ್ದೆ, ಹೋದೆ ಒಂದ್ 10 ತಿಂಗಳು ಕಟ್ಟಕ್ಕೆ. ಸೊ ಆ ಸ್ಕೀಮ್ ಬಂದು 10 ಮಂತ್ಸ್ ನಾವು ಕಟ್ಟಬೇಕು, 11th month ನಾವ್ ಎಷ್ಟು ಅಮೌಂಟ್ ಕಟ್ಟಿರ್ತೇವೆ ಅದೇ ಸೇಮ್ ಅಮೌಂಟ್ ಮಂತ್ಲಿ ಎಷ್ಟು ನಾವು ಕಟ್ಟಿರ್ತೇವೆ ಅದೇ ಅಮೌಂಟ್ ಅವ್ರು ಕೊಟ್ಟಿರ್ತಾರೆ.
ಓಕೆ, ಒನ್ ಸ್ಕೀಮ್ ಅವ್ರು ಕೊಡ್ತಾರೆ ಒಂದು ಮಂತ್ ಇದು.
ಹೌದು, ಆ ಥರದ್ದು ಸ್ಕೀಮ್. ಸೊ ಇವಾಗ ಏನಾದ್ರು ತಗೊಳ್ಳುವ ಅಂತ ಹೋಗ್ಬೇಕಾದ್ರೆ ಇವಾಗ ಚಿನ್ನದ ರೇಟ್ ನಿಮ್ಗೆ ಗೊತ್ತು ಆಲ್ರೆಡಿ, ಇವತ್ತು ರೇಟ್ ಬಂದು 11,700 ಸಮಥಿಂಗ್. ಸೊ ತುಂಬಾನೇ ಕಾಸ್ಟ್ಲಿ ಆಗ್ಬಿಟ್ಟಿದೆ. ಫೈನಲಿ ಇವ್ರ ಮಗಳಿಗೆ ಅಂತೂ ಎಲ್ಲ ಇದೆ ಆಲ್ರೆಡಿ, ಕಿವಿ ಓಲೆ ಇದೆ, ಎಲ್ಲ ಚೈನ್ಸ್ ಇದೆ. ಸೊ ನನ್ ಅದೇ ಅಮೌಂಟ್ ಅಲ್ಲಿ ನನ್ನ ಹಸ್ಬೆಂಡ್ಗೆ ಒಂದು, ಅವ್ರಿಗೂ ಇದೆ, ಬಟ್ ಬ್ರೇಸ್ಲೆಟ್ ಒಂದು ಇರ್ಲಿಲ್ಲ, ಅದೊಂದು ಇತ್ತು ಅವ್ರಿಗೆ ಒಂದು ತಗೊಳ್ಬೇಕು ಅಂತ.
ಆಲ್ಮೋಸ್ಟ್
ಸೊ ಅವ್ರಿಗೇನೆ ಒಂದು ಈ ಅಮೌಂಟ್ ಅಲ್ಲಿ ಅವ್ರಿಗೇನೆ ತಗೊಳ್ಳುವ ಅಂತ ತಗೊಂಡ್ವೆ ನಾವು ಇವತ್ತು. ಸೊ ಅಲ್ಲಿ ಒಳಗೆ ಸೆಕ್ಯೂರಿಟಿ ರೀಸನ್ ಕಾರಣ ಒಳಗೆ ನಮ್ಗೆ ವಿಡಿಯೋ ಮಾಡ್ಲಿಕ್ಕೆ ಆಗಿಲ್ಲ. ನಿಮ್ಗೆ ನೆಕ್ಸ್ಟ್ ಕ್ಲಿಪ್ಪಿಂಗ್ ಅಲ್ಲಿ ತೋರಿಸ್ತೇವೆ ಹೇಗೆ ಇದೆ ಬ್ರೇಸ್ಲೆಟ್. ನಿಮ್ಗೂ ಇಷ್ಟ ಆದ್ರೆ ಹೇಳಿ ಹೇಗೆ ಇದೆ ಅಂತ.
ಎಸ್, ಬ್ರೇಸ್ಲೆಟ್ ಹೇಗಿದೆ ಅನ್ನೋದನ್ನ ನೋಡ್ಕೋಬೋದು. ಎಸ್ ಫ್ಯಾಮಿಲಿ, ನೋಡಿದ್ರಲ್ಲ ಬ್ರೇಸ್ಲೆಟ್ ಚೆನ್ನಾಗಿದೆ ಆಕ್ಚುಲಿ. ಒಂದು ನಾನು ಹೇಳೋದಂದ್ರೆ, ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಏನಿದೀವಿ, ಸೊ ಸೇವಿಂಗ್ಸ್ ಮಾಡಿ ಒಂದೇ ಸತಿ ದುಡ್ಡನ್ನ ಕೂಡಿಟ್ಟು ನಾವು ತಗೊಳ್ತೀವಿ ಅನ್ನೋದು ಎಲ್ಲೋ ಒಂದ್ ಸ್ವಲ್ಪ ಕಷ್ಟ ಆಗ್ಬೋದು. ಯಾಕಂದ್ರೆ ಈಗಿನ ರೇಟ್ ಏನು ಗೋಲ್ಡ್ ರೇಟ್ ಅಂತೂ ಹೈ ಆಗಿದೆ. ಈ ಸ್ಕೀಮ್ ಆಭರಣದಲ್ಲಿ ಏನಿದೆ, ಸೊ ನಾನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿದ್ರು ಅವರು, ಕೇಳಿದೆ, ಸೊ ಫ್ಲೆಕ್ಸಿಬಲ್ ಅನ್ನಿಸ್ತು, ಖುಷಿ ಆಯ್ತು. ಈಗ ಇನ್ನು ಸ್ವಲ್ಪ ಚೇಂಜ್ ಅಪ್ಡೇಟ್ ಆಗಿ ಒಂದು ಸ್ಕೀಮ್ ಮಾಡಿದ್ದಾರೆ, ಅದು ಚೆನ್ನಾಗಿದೆ.
ಸ್ಕೀಮ್ ಇಟ್ಟಿದ್ದಾರೆ.
ಎಲ್ಲೆಲ್ಲೋ ಇನ್ವೆಸ್ಟ್ಮೆಂಟ್ ಮಾಡೋದ್ಕಿಂತ ನಾವು ಚಿನ್ನದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಸೊ ಫ್ಯೂಚರಲ್ಲಿ ನಮ್ಮ ಮಕ್ಕಳಿಗೂ ಅದು ಹೆಲ್ಪ್ ಆಗುತ್ತೆ ಅಂತ ಒಂದು ರೀಸನ್. ಜೊತೆಗೆ ಒಂದು ಸ್ಕೀಮ್ ಮಾಡಿದ್ವಿ, ಅದು ಗೊತ್ತಿತ್ತು ನನ್ಗೂ, ಬಟ್ ಈ ಸ್ಕೀಮ್ ಮಾಡಿದ್ದು ನನಗೆ ಗೊತ್ತಿದ್ದಿಲ್ಲ. ಸೊ ಅವಳೇ ಸ್ಕೀಮ್ ಮಾಡಿ ಪ್ಲಾನ್ ಮಾಡಿ ನನಗೆ ಅಂತ ಬ್ರೇಸ್ಲೆಟ್ ತೆಕ್ಕೊಟ್ಟಿದ್ದಾಳೆ. So thank you so much Supi for the beautiful and lovely gift. ಚಿನ್ನ ಮನೆಗೆ ತುಂಬಾ ಬಂದಿದೆ. ಸೊ ನನ್ನ ಮಗಳು ಹುಟ್ಟಿದ ಮೇಲಂತೂ ತುಂಬಾ ಚಿನ್ನ ಬರ್ತಾ ಇದೆ ಮನೆಗೆ. ಇನ್ನಷ್ಟು ಚಿನ್ನ ಬರಲಿ. ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಹೀಗೆ ಇರಲಿ ಅಂತ ಈ ಖುಷಿಲಿ ನಿಮ್ಮನ್ನು ನಾನು ಜೊತೆಗೂಡಿಸ್ಕೊಂಡಿದ್ದೀನಿ. ಸೊ ಹಾಗಾಗಿ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ ಸಾಕಷ್ಟು ಜನಗಳಿಗೆ. ನನಗಂತೂ ನನ್ನ ಚಿನ್ನ ಬಂದಿರೋ ಖುಷಿಲಿ.
ಅದು ಬೇರೆ ಇವತ್ತು ಶುಕ್ರವಾರ, ಶುಕ್ರವಾರ ಲಕ್ಷ್ಮಿ ಬರ್ತಾ ಇದ್ದಾರೆ.
ಎಸ್ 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 ಶುಕ್ರವಾರ ಲಕ್ಷ್ಮಿ ಬಂದಿದ್ದಾಳೆ.
ಹಾಗಾಗಿ
ಹಾಗಾಗಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಚಿನ್ನಕ್ಕೆ ಒಂದಿಷ್ಟು ಬೆಲೆ ಇದೆ. ತುಂಬಾ ನಾವು ಒಂದು ಸಾಂಪ್ರದಾಯಿಕವಾಗಿ ಆ ಚಿನ್ನನ ಲಕ್ಷ್ಮಿಗೆ ಹೋಲಿಸ್ಕೊಂಡು ಪೂಜೆ ಮಾಡ್ತೀವಿ. ಅದ್ರ ಜೊತೆಗೆ ಸಾಕಷ್ಟು ಗೌರವ ಕೊಡ್ತೀವಿ ಚಿನ್ನಕ್ಕೆ. ಸೊ ಅಂತ ಚಿನ್ನ ನಮ್ಮ ಮನೆಗೆ ಇವತ್ತು ಲಕ್ಷ್ಮಿ ಶುಕ್ರವಾರ ಬಂದಿದೆ, ಅದೊಂದು ಖುಷಿ ಇದೆ. Okay, thank you once again ಮತ್ತೆ ಈ ತರ ಒಂದು ಬ್ಯೂಟಿಫುಲ್ ಸರ್ಪ್ರೈಸ್ ಕೊಟ್ಟಿದ್ದಕ್ಕೆ. ಸಾಕಷ್ಟು ಸರ್ಪ್ರೈಸ್ ನಾನು ಅವಳಿಗೆ ಕೊಡ್ತಾ ಇದ್ದೆ ಮುಂಚೆ. ಇತ್ತೀಚಿನ ದಿನಗಳಲ್ಲಿ ಸರ್ಪ್ರೈಸ್ ಕಮ್ಮಿ ಆಗಿತ್ತು. ಸೊ ನಾನು ಇವತ್ತೊಂದು ಚಾಲೆಂಜ್ ಮಾಡ್ತಾ ಇದ್ದೀನಿ, ಅವಳಿಗೂ ಗೆಸ್ ಇಲ್ದಲೆ ಒಂದು ಸರ್ಪ್ರೈಸ್ ನಾನು ಕೊಡ್ತೀನಿ. ಸೊ ಅದನ್ನ ನಿಮಗೂ ಶೇರ್ ಮಾಡ್ತೀನಿ, ಓಕೆನಾ?
ಏನಪ್ಪಾ?
ಓಕೆ, ಮುಂದೆ ಗೊತ್ತಾಗುತ್ತೆ ಅದು ಏನು ಸರ್ಪ್ರೈಸ್ ಅಂತ. ಎಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ನಾನು ನಿಮ್ಮ Pavan Jaanappa. ಅಲ್ಲಿ ತನಕ ಎಲ್ರಿಗೂ take care, bye, see you and ನಮಸ್ತೆ.